ಎಲ್ಲ ನಮ್ಮ ರೈತ ದೇವರುಗಳಿಗೆ ಮತ್ತು ಯುವ ಜನಾಂಗಕ್ಕೆ ವಿನಂತಿ, ಮತ್ತೆ ಅದೇ ರೀತಿಯಾಗಿ ಸರ್ಕಾರ ಕೂಡ ಎಚ್ಚರಿಕೆ. ಏನು ನಾಳೆ ನಡೀತಕ್ಕಂಥ ಧಾರವಾಡದಲ್ಲಿ ಲಕ್ಷಾಂತರ ಇವತ್ತು ಕೋಟ್ಯಾಂತರ ವಿದ್ಯಾರ್ಥಿಗಳ ಎಜುಕೇಶನ್ ಮಾಡಿ ಇವತ್ತ ಲಕ್ಷಾಂತರ ಕುಟುಂಬಗಳು ಇವತ್ತ ವಿದ್ಯಾರ್ಥಿಗಳು ಬೀದಿಗೆ ಬರ್ತಕ್ಕಂಥ ಸಂದರ್ಭ ಐತಿ. ಬೇಕಾದಂತ ಹೈ ಲೆವೆಲ್ ಎಜುಕೇಶನ್ ಕಲ್ತಾರ, ಆದ್ರೂ ಕೂಡ ಅವ್ರಿಗೆ ಇನ್ನೂ ಕೂಡ ನೌಕರಿ ಇಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ವಿನಂತಿಯನ್ನು ಮಾಡತ್ತು, ಒತ್ತಾಯ ಕೂಡ ಮಾಡತ್ತು, ನಮ್ಮ ಕರ್ನಾಟಕದಾಗ ಎರಡು ಲಕ್ಷ ನಲವತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವ. ಪುಣ್ಯಾತ್ಮ, ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೋರಿ ನೀವು. Narendra Modi ಅವರು ತಾವು ಕೂಡ ಹತ್ತು ಲಕ್ಷ ಹುದ್ದೆಗಳು ಇಡೀ ದೇಶದಾಗ ಖಾಲಿ ಅದಾವ. ನೀವು ಕೂಡ ಇಡೀ ಜಗತ್ತನ್ನೆಲ್ಲ ಸುತ್ತ ಹೇಳ್ತೀರಿ. ಲಕ್ಷಾಂತರ ಯುವಕರ ಇವತ್ತು ಆತ್ಮಹತ್ಯೆ ಮಾಡ್ಕೋಂತ ಸಂದರ್ಭ ಐತಿ. ಎಜುಕೇಶನ್ಕಾಗಿ ಕೋಟ್ಯಾಂತರ ರೂಪಾಯಿ ಹಾಳು ಮಾಡಿ ಇವತ್ತೊಂದು ನೌಕರಿ ತುಂಬ್ಕೊ ಆಗ್ತಾ ಇರಲಿಲ್ಲ ಅಂತಂದ್ರ ಕೇಂದ್ರ ಸರ್ಕಾರಕ್ಕ ರಾಜ್ಯ ಸರ್ಕಾರಕ್ಕ ನಾಚಿಕೆ ಆಗ್ಬೇಕು. ಅದೇ ಕಾರಣಕ್ಕಾಗಿ ಧಾರವಾಡದಲ್ಲಿ ನಮ್ಮ ಯುವಕರ ಪಡೆ ಏನು ಒಂದನೇ ತಾರೀಕ ಇವತ್ತ ಪ್ರತಿಭಟನೆಯನ್ನು ಮಾಡತ್ತಾರೋ, ಆ ಪ್ರತಿಭಟನೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಶಶಿಕಾಂತ್ ಗುರೂಜಿ ಇರ್ಬೋದು, ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ನಾವು ಕೂಡ ಭಾಗವಹಿಸತ್ತು. ತಾವು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ರಿ. ಇದನ್ನ ಎಚ್ಚತ್ತ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಏನ ಯುವಕರ ಮೇಲೆ ದ್ರೋಹ ಮಾಡ್ತಕ್ಕಂಥದ್ದು ಏನ್ ಮಾಡತ್ತೀರಿ, ಅದನ್ನ ಏನ್ ಕಲ್ತಿರ್ತಕ್ಕಂಥ ಇವತ್ತು ವಿದ್ಯಾಗ ದ್ರೋ ವಿದ್ಯೆ ವಿದ್ಯಾ ವಿದ್ಯಾಭ್ಯಾಸಕ್ಕೆ ಏನ್ ದ್ರೋಹ ಮಾಡತ್ತೀರಿ, ಅದಕ್ಕ ಅದನ್ನ ತಕ್ಷಣ ಸರಿ ಮಾಡ್ತಕ್ಕಂಥದ್ದ, ಹುದ್ದೆಯನ್ನ ಭರ್ತಿ ಮಾಡ್ಕೋತಕ್ಕಂಥದ್ದ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ಲೇಬೇಕು, Narendra Modi ಅವರು ಕೂಡ ಮಾಡ್ಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.